ಅಪ್ಪಯ್ಯ,
ಗೋವಿಂದ.
ಒಬ್ಬರಾದ ಮೇಲೆ ಒಬ್ಬರು ತೊಂದರೆ ಆಗಿ ಕಾಣಿಸ್ತಿರೋದು ಬದ್ಧ. ಅಲ್ಲಿಗೆ ಬಂದು ತೀರ್ಮಾನ ಮಾಡ್ಕೊಡ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ. ಅಲ್ಲಿಗೆ ಬಂದು ತೀರ್ಮಾನ ಮಾಡ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ. ಒಂಬತ್ತು ಸಣ್ಣ ಫಲ ಮಾತ್ರ ಜೋಡಿಸು. ತಿರುಪತಿ ಬೆಟ್ಟದ ಮೇಲೆ ಮಲಗೋದು ನನ್ನ ಕಡೆಯಿಂದ ಬರಬೇಕಾಗುತ್ತೆ. ಆ ಥರ ಬಂದರೆ ಮಾತ್ರ ನಿಮ್ಮ ತೂಕ ಹೆಂಗ್ ತೂಕಕ್ಕಾಗುತ್ತೆ? ಇಷ್ಟೊತ್ತಿಗೆ ಗೆಡ್ಡಗಾಗ್ತಿದ್ದೆ. ಮತ್ತೊಂದು ಸಾರಿ ಮಾತ್ರ ತುಳಿಯೋದು ಬದ್ಧ. ಒಂಬತ್ತು ದಿವಸ ಒಳಗಾಗಿ ಮಾತ್ರ ಗೆಡ್ಡಗಾಕೊಡ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ. ಈ ಕಡೆಯಿಂದ ಹೋಗ್ಬೇಕಾದ್ರೆ ನಿನ್ನ ಗ್ರಾಮ ಮೂಡ್ಲಗಡೆ ಕಡೆ ಮಾತ್ರ ಮೂರು ದಾರಿ ಭೇಟಾಗೋದು ಬದ್ಧ. ಆ ದಾರಿ ಹತ್ರ ಇವನು ಕುಂಡ್ರಿಸಿ ಈ ಸಣ್ಣ ಫಲ ಕೊಯ್ದಾಕಂತ ತಿಳಿಸತ್ತ ಸಾಯಂಕಾಲ. ಇದು ಪಾಳ್ಯಕ್ಕೆ ಹೋಗಂತ ತಿಳ್ಕ. ಕೊಯ್ದಾಕಿ ನಾಳೆ ತಂಗಮ್ಮ ರಾಜಂಗಳ ಸೇರಂತ ತಿಳಿಸತ್ತ. ಮಿಕ್ಕಿದ್ದು ಗೆಡ್ಗಾಕ್ ಕೊಡ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ. ನಿಮ್ಮ ತೂಕನೇ ಉಂಟಂತ. ಸಾಯಂಕಾಲ ಮಾತ್ರ ಆರು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಮಾತ್ರ ಸಣ್ಣ ಫಲ ಕೊಯ್ದಾಕೋದು ಬದ್ಧ. ತಂಗಮ್ಮ ರಾಜಂಗಳ ಸೇರಂತ ತಿಳಿಸು.
ಅಪ್ಪಯ್ಯ, ಬಲಗಡೆ ಹೂವಿನ ಪ್ರಸಾದ ಕೊಟ್ಟಿರೋದು ಬದ್ಧ.
ಗೋವಿಂದ.
ನಾನೇ ಮುಂದೆ ಇದ್ದು ಅದು ಆಪರೇಷನ್ ಮಾಡ್ಕೊಡ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ. ಇದು ಬೊಗಳಾರೇಟಕ್ಕೆ ಹೋಗಂತ ತಿಳ್ಕತ್ತ. ತೊಂದರೆ ಇಲ್ಲದಂತೆ ಗೆಡ್ಡಗೆ ಹಾಕೊಡ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ. ಮೂವತ್ತೊಂದು ಸಣ್ಣ ಫಲ ಸೇರಿಸಿ ಗೋತೀರ್ಥ ಸೇರಿಸಿ ಮನೆಯಲ್ಲೇ ತೊಂದರೆ ಕಾಣಿಸ್ತಿರೋದು ಬದ್ಧ. ಇದು ಕರಿಕಲ್ಲಟ್ಟಕ್ಕೆ ಹೋಗಂತ ತಿಳ್ಕ. ಆ ಗ್ರಹದಿಂದನೇ ಮಕ್ಕಳು ಆ ತರ ಆಗ್ತಿರೋದು ಬದ್ಧ. ಇದು ಲೋಕಕ್ಕೆ ಗುಡುಮಂಡಪಕ್ಕೆ ಹೋಗುಂಟತ್ತ. ಮೂವತ್ತೊಂದು ಸಣ್ಣ ಫಲ ಗೋತೀರ್ಥ ನನ್ನ ಮುಡುಪು ಸಮೇತ ಮೂವತ್ತೊಂದೇ ಉಂಟತ್ತ. ಆ ತೊಂದರೆನ ಬಿಡುಗಡೆ ಮಾಡಿ ಸಂತಾನ ಸಂತೃಪ್ತಿಯಿಂದ ಕೊಡ್ತಾ ಇದ್ದೀನಿ, ಅಷ್ಟೊಂದು ಗುರ್ತು ಮಾಡ್ಕ. ನಾಳೆನೇ ಬರ್ತಾ ಇದ್ದೀನಿ ನಿಮ್ಮ ಮನೆಗೆ, ಅಷ್ಟೊಂದು ಗುರ್ತು ಮಾಡತ್ತ. ಒಂದು ವಾರ ಇವನ ರಾಜಂಗಳ ತುಳಿ ಅಂತ ತಿಳಿಸತ್ತ. ನಾಳೆ ವಾರ ನನ್ನ ರಾಜಂಗಳ ತುಳಿ, ಮುಂದೆ ತೀರ್ಮಾನ ಮಾಡ್ಕೊಡ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ. ಈ ಕಡೆಯಿಂದ ಹೋಗ್ಬೇಕಾದ್ರೆ ಮಾತ್ರ ಒಂದು ಐದು ಸಣ್ಣ ಫಲ ಮಾತ್ರ ನಿಮ್ಮ ಗ್ರಾಮ ಒಲಿಮೇರೆ ಉಂಟತ್ತ. ಆ ಒಲಿಮೇರ ಹತ್ರ ಮಾತ್ರ ಈ ಐದು ಸಣ್ಣ ಫಲ ಐದು ಗೆರೆ ಹಾಕಿ ಐದು ಸಣ್ಣ ಫಲ ಕೊಯ್ದಾಕಂತ ತಿಳಿಸತ್ತ. ಇದು ಕುಂದ್ರಪ್ಪ ಹೋಗುಂಟತ್ತ. ಒಂಬತ್ತು ದಿವಸ ಒಳಗಾಗಿ ಮಾತ್ರ ನಿಮ್ಮನ್ನ ಗೆಡ್ಗಾಕ್ತೀನಂತ ತಿಳ್ಕ. ಇದು ಅನಪನಳ್ಳಿ ಕೂಗಂತನೂ ತಿಳ್ಕ.
ಗೋವಿಂದ.
ಗೆಡ್ಗಾಗ್ತೀನಂತ ತಿಳ್ಸತ್ತ.
ಗೋವಿಂದ.
ಇದು ಓಮ್ನಳ್ಕ್ ಹೋಗಿ ಮಾತ್ರ ಅಲ್ಲೇ ತೀರ್ಮಾನ ಮಾಡ್ತೀನಿ.
ಶ್ರೀರಮಣ ಗೋವಿಂದ.